ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಬೀದಿ ಸ್ವಚ್ಛಗೊಳಿಸುವಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರ ಬರೆಯುವುದು ಹೇಗೆ ಅಂತಕ್ಕಂಥದ್ದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಿಮಗೆ ಎಂಥ ರೀತಿಯ ಪತ್ರ ಬೇಕಂತೇಳಿ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ, ಆ ಒಂದು ರೀತಿಯ ಪತ್ರ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡ್ತಾ ಹೋಗೋಣ ಬನ್ನಿ. ಮಕ್ಕಳೇ, ಇಲ್ಲಿ ಮೊದಲು ಏನು ಮಾಡ್ತೀರಾ, ಪತ್ರ ದಿನಾಂಕ ಬಲಗಡೆ ಹಾಕ್ತಾ ಹೋಗಿ, ಇಲ್ಲಾಂದರೆ ಎಲ್ಲಿ ಬರೀಬೇಕು ದಿನಾಂಕ ಅಂತಕ್ಕಂಥ ತಿಳಿಸ್ತಾ ಹೋಗ್ತೇನೆ. ಪತ್ರದ ಬಲಭಾಗದಲ್ಲಿ ಯಾವ ದಿನಾಂಕ ಪತ್ರ ಬರಿತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಇಲ್ಲಿ 13/2/2024 ನಾನು ಈ ದಿನ ಬರಿತಾ ಇದ್ದೀನಿ, ಆದ ಕಾರಣ ಇಲ್ಲಿ ದಿನ ಬರಿತೀನಿ. ಆ ನಂತರ ಇವರಿಂದ ಅಂದರೆ ನಿಮ್ಮ ಅಡ್ರೆಸ್ ಬರಿಬೇಕಾಗತ್ತೆ. ಯಾರು ಬರಿತಾ ಇದ್ದೀರಾ? ನೀವು ಬರಿತಾ ಇದ್ದೀರಾ, ಅದಕ್ಕೆ ನಿಮ್ಮ ಅಡ್ರೆಸ್ ಇವರಿಂದ ಅಂತ ಬರಿಬೇಕಾಗುತ್ತೆ, ಅಥವಾ ಇಂದ ಅಂತಲೂ ಬರೆದು ನಡೆಯುತ್ತೆ. ಯಾರು ಇಲ್ಲಿದ್ದಾರೆ? ಕೆ ರಾಜು, ಅಲ್ಪ ವಿರಾಮ ಕಮ ಹಾಕಿ ನಿಮ್ಮ ಅಡ್ರೆಸ್ ಬರಿತಾ ಹೋಗಿ. ಎರಡನೇ ರಸ್ತೆ, ಅಲ್ಪ ವಿರಾಮ ಹಾಕಿ ಪೋಸ್ಟ್ ಆಫೀಸ್ ರಸ್ತೆ ಅಂತಕ್ಕಂಥದ್ದು. ಎರಡನೇ ರಸ್ತೆ, ಪೋಸ್ಟ್ ಆಫೀಸ್ ರಸ್ತೆ ಅಂತಕ್ಕಂಥ ನಿಮ್ಮ ಅಡ್ರೆಸ್ಸಲ್ಲಿ ಬರಿತಾ ಹೋಗಿ. ಓಕೆನಾ? ಯಾವ ಊರು ಅಂತಕ್ಕಂಥದ್ದು ಮೆನ್ಷನ್ ಮಾಡಿ. ಯಾವ ಒಂದು ಗ್ರಾಮ ಪಂಚಾಯತ್ ಸೇರ್ತಕ್ಕಂಥದ್ದು ನಿಮ್ಮ ಊರು ಅಂದರೆ ಇದು ಮಿಟ್ರಿ ಅಂತಕ್ಕಂಥದ್ದು. ಇವರಿಂದ ಅಂತಿದೆಯಲ್ಲ, ಅದ್ರ ಕೆಳಗಡೆ ಕರೆಕ್ಟಾಗಿ ಒಂದು ಲೈನ್ ಬಿಡ್ರಿ. ಇವರಿಗೆ ಯಾರಿಗೆ ಬರಿತಾ ಇದ್ರೆ ನೀವು ಅಂತಕ್ಕಂಥದ್ದು ಅಲ್ಪ ವಿರಾಮ ಹಾಕಿ, ಅಂದರೆ ಕಮ ಹಾಕಿ ಇವರಿಗೆ ಅಂತ ಬರೋದು. ಮಾನ್ಯ ಅಧ್ಯಕ್ಷರು, ಗೌರವ ಸಂಬೋಧನೆ ಮಾಡ್ರಿ, ಮಾನ್ಯ ಅಧ್ಯಕ್ಷರು, ಅಲ್ಪ ವಿರಾಮ ಹಾಕ್ರಿ. ಆ ನಂತರ ಗ್ರಾಮ ಪಂಚಾಯಿತಿ ಕಚೇರಿ, ನೀವು ಗ್ರಾಮ ಪಂಚಾಯಿತಿಗೆ ಬರಿತಾ ಇದ್ದೀರಾ, ಹೌದಾ? ಅಧ್ಯಕ್ಷರಿಗೆ ಬರಿತಾ ಇದ್ದೀರಾ, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ಗ್ರಾಮ ಪಂಚಾಯಿತಿ ಕಚೇರಿ, ಅಲ್ಪ ವಿರಾಮ ಹಾಕಿ, ಕಮ ಹಾಕಿ. ಆ ನಂತರ ಮೆಟ್ರಿ ಅಂತಕ್ಕಂಥ ಹಾಕಿ ಪೂರ್ಣ ವಿರಾಮ ಹಿಡಿ. ಓಕೆ, ರೈಟ್. ಆ ನಂತರ ನೋಡಿ ಮಕ್ಕಳೇ, ಮಾನ್ಯರೇ, ಗೌರವ ಸಂಬೋಧನೆ ಇರಲಿ, ಮಾನ್ಯರೇ, ಅಲ್ಪ ವಿರಾಮ ಹಾಕಿ. ಆ ನಂತರ ವಿಷಯ, ವಿಷಯ ಅಂತಕ್ಕಂಥದ್ದು ಒಂದು ಅಥವಾ ಒಂದೂವರೆ ಎರಡು ಸಾಲಿನೊಳಗೆ ಇಲ್ಲಿ ನೋಡಿದರೆ ಈ ವಿಷಯ ಓದಿದ್ರೆ ಸಾಕು, ಯಾವುದಕ್ಕೋಸ್ಕರ ಪತ್ರ ಬರಿತಾ ಇದ್ದೀರಾ ಅಂಬೋದು ಗೊತ್ತಾಗಬೇಕಲ್ಲಿ. ಓಕೆನಾ? ಇಲ್ಲಿ ನೋಡಿ, ಬೀದಿಯನ್ನು ಸ್ವಚ್ಛಗೊಳಿಸುವ ಬಗ್ಗೆ, ಬೀದಿಯನ್ನು ಸ್ವಚ್ಛಗೊಳಿಸುವ ಬಗ್ಗೆ ಅಂತಕ್ಕಂಥದ್ದಲ್ಲಿ ಬರೀರಿ. ಓಕೆನಾ? ಆ ನಂತರ ಉದ್ಧರಣ ಚಿಹ್ನೆ, ಒಂದು ಉದ್ಧರಣ ಚಿಹ್ನೆ ಬಳಸಿ ಇಲ್ಲಿ. ಓಕೆನಾ? ಆ ನಂತರ ಪೂರ್ಣ ವಿರಾಮ, ಫುಲ್ ಸ್ಟಾಪನ್ನು ಹೇಳಿ. ಆ ನಂತರ ನೋಡಿ, ಇಲ್ಲಿ ಪತ್ರದ ಒಡಲು ಅಂತೀವಿ. ಪತ್ರದ ಒಡಲು ಯಾವುದಕ್ಕೋಸ್ಕರ ಅಂತಕ್ಕಂಥದ್ದು ವಿವರಣೆಯಲ್ಲಿ ಬರಿತಾ ಹೋಗ್ತೀವಿ. ಈ ಪತ್ರದ ಒಡಲಿನಲ್ಲಿ ಯಾವುದಕ್ಕೋಸ್ಕರ ಕ್ಲೀನ್ ಮಾಡಬೇಕು, ಏನು ಅಂತೇಳಿ ಇಲ್ಲಿ ಸ್ವಚ್ಛಗೊಳಿಸ್ಬೇಕು ಅಂತಕ್ಕಂಥದ್ದು ವಿವರಣೆ ತಿಳಿಸ್ತಾ ಹೋಗ್ತೇನೆ. ಓಕೆನಾ ಮಕ್ಕಳೇ? ರೈಟ್. ಹಾಗಾದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಎರಡನೇ ರಸ್ತೆ, ಪೋಸ್ಟ್ ಆಫೀಸ್ ರಸ್ತೆ ನಿವಾಸಿಯಾಗಿದ್ದು ನಿವಾಸಿಯಾಗಿದ್ದು ನಾನು ನಿಮ್ಮಲ್ಲಿ ತಿಳಿಸುವುದೇನೆಂದರೆ, ನಿಮ್ಮಲ್ಲಿ ತಿಳಿಸುವುದೇನೆಂದರೆ, ನಿಮ್ಮಲ್ಲಿ ತಿಳಿಸುವುದೇನೆಂದರೆ, ನಮ್ಮ ರಸ್ತೆಯು ಕಸ ಕಡ್ಡಿಗಳಿಂದ ತುಂಬಿದೆ, ಕಸ ಕಡ್ಡಿಗಳಿಂದ ತುಂಬಿದೆ, ತುಂಬಿದೆ, ಕಸ ಕಡ್ಡಿಗಳಿಂದ ತುಂಬಿದೆ. ಮಳೆಯು ಬಂದರೆ, ಮಳೆಯು ಬಂದರೆ, ಮಳೆಯು ಬಂದರೆ ನೀರು ಹರಿಯಲು, ನೀರು ಹರಿಯಲು ಆಗದೆ ಚರಂಡಿ ಮೇಲೆ ಹರಿಯುತ್ತದೆ, ಚರಂಡಿ ಮೇಲೆ ಹರಿಯುತ್ತದೆ. ಪೂರ್ಣ ವಿರಾಮ ಹಾಕಿ. ಇನ್ನೊಂದು ಪ್ಯಾರಾಗ್ರಾಫ್ ನೋಡಿ. ಆದ ಕಾರಣ, ಆದ ಕಾರಣ ಮಳೆ ಬರುವ ಮುಂಚಿತವಾಗಿ, ಮಳೆ ಬರುವ ಮುಂಚಿತವಾಗಿ ಆ ಕಸಕಡ್ಡಿಯನ್ನು, ಆ ಕಸಕಡ್ಡಿಯನ್ನು ಬೇಗನೆ ಸ್ವಚ್ಛಗೊಳಿಸಿಕೊಳ್ಳಿ, ಸ್ವಚ್ಛಗೊಳಿಸಿಕೊಳ್ಳಿ ಅಥವಾ ಸ್ವಚ್ಛಗೊಳಿಸಿ ಅಂತಲೂ ಹೇಳ್ಬೋದು ಎಂದು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ, ವಿನಂತಿಸಿಕೊಳ್ಳುತ್ತೇನೆ, ವಿನಂತಿಸಿಕೊಳ್ಳುತ್ತೇನೆ. ಪೂರ್ಣ ವಿರಾಮ ಹಾಕಿ. ಇಲ್ಲಿ ಧನ್ಯವಾದಗಳೊಂದಿಗೆ ಅಂತಕ್ಕಂಥದ್ದು ಇಲ್ಲಿ ಬರ್ರಿ, ಅಥವಾ ವಂದನೆಗಳೊಂದಿಗೆ ಅಂತಲೂ ಇಲ್ಲಿ ಬರಿಬೋದು. ಅಲ್ಪ ವಿರಾಮ ಹಾಕಿ ಬಲಗಡೆ ತಮ್ಮ ವಿಶ್ವಾಸಿ ಅಂತ ಬರೆದು ಕೆ ರಾಜು ನಿಮ್ಮ ಹೆಸರನ್ನು ಬರ್ರಿ. ಅದಾನಂತರ ಬಲಭಾಗದಲ್ಲಿ ಏನು ಮಾಡ್ತೀರಾ ಅಂದ್ರೆ ನಿವಾಸಿಗಳ ಸಹಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಒಂದು ಏರಿಯಾದಲ್ಲಿ ಇರ್ತಲ್ಲ, ನಿಮ್ಮ ಪೋಸ್ಟ್ ಆಫೀಸ್ ರಸ್ತೆಯಲ್ಲಿರ್ತಕ್ಕಂಥ ಜನರ ಒಂದು ಸಹಿಯನ್ನು ತೆಗೆದುಕೊಳ್ಳಿ. ಅಲ್ಲಿ ನಿಮ್ಮ ಸಹಿ ಒಂದು 15-20 ಸಹಿಯನ್ನು ತೆಗೆದುಕೋಬೇಕು. ಓಕೆನಾ? ಈ ರೀತಿಯಾಗಿ ಬರೆದಾಗ ಪೂರ್ಣ ಅಂಕೆ ಬರಲಿಕ್ಕೆ ನಿಮಗೆ ಸಾಧ್ಯ. ಪೂರ್ಣಾಂಕ ಬರಬೇಕಂದ್ರೆ ಈ ರೀತಿಯಾಗಿ ಬರೀ, ಪೂರ್ಣಾಂಕ ಬರುತ್ತೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. ಅದೇ ರೀತಿ ನಿಮಗೆ ಯಾವ ರೀತಿ ಪತ್ರಲೇಖನ ಬೇಕಂತೇಳಿ ಕಾನ್ಸ್ಟ್ಲಿ ಕಾನ್ ಆ ಒಂದು ಪತ್ರಲೇಖನ ಬರಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. Thank you, thank for watching, bye.